AHINDA ನಾಯಕ ಅನ್ನುವಂಥ ಅಸ್ಮಿತೆಯೇ ಮೂಡಾ ಸಂಕಷ್ಟದ ಈ ಸಂದರ್ಭದಲ್ಲಿ Siddaramaiah ನವರ ಕೈ ಹಿಡಿಯಲಿದೆಯಾ? Siddaramaiah ವಿರುದ್ಧದ ದಾಳಿಯನ್ನ ಹಿಂದುಳಿದ ನಾಯಕರ ವಿರುದ್ಧದ ದಾಳಿ ಅಂತ ಬಿಂಬಿಸುವಂತೆ ಹೈಕಮಾಂಡ್ ಸೂಚಿಸಿದ್ಯಾಕೆ? Siddaramaiah ಬೆನ್ನಿಗೆ ಕಾಂಗ್ರೆಸ್ ಹೈಕಮಾಂಡ್ ಸೇರಿದಂತೆ ಪಕ್ಷದ ಎಲ್ಲಾ ನಾಯಕರು ದೃಢವಾಗಿ ನಿಲ್ಲೋದಿಕ್ಕೆ ಇರುವಂತಹ ಬಲವಾದ ಕಾರಣ ಏನು? ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಬಿಜೆಪಿ ಜೆಡಿಎಸ್ ಇನ್ನಿಲ್ಲದಷ್ಟು ಅಸಹನೆ ಮತ್ತು ಮತ್ಸರ ಹೊಂದಿರೋದೇ ಸರ್ಕಾರ ಅಸ್ಥಿರಗೊಳಿಸುವ ಯತ್ನಕ್ಕೆ ಕಾರಣನಾ? ಕರ್ನಾಟಕ ರಾಜ್ಯಪಾಲರ ವಿರುದ್ಧದ ಕಾನೂನು ಹೋರಾಟಕ್ಕೆ ದೆಹಲಿಯಲ್ಲಿ ಬಲ ಸಿಕ್ಕಂತಾಗಿರೋದು ಹೇಗೆ? ನ್ಯಾಯಾಂಗದಲ್ಲಿ ತಮಗ್ ನಂಬಿಕೆ ಇರೋದಾಗಿ ಸಿಎಂ ಮತ್ತೆ ಮತ್ತೆ ಹೇಳಿರೋದ್ರ ಹಿಂದಿನ ವಿಶ್ವಾಸ ಏನು? ತಮ್ಮದು ತಪ್ಪು ನಡೆ ಅಂತ ಮನವರಿಕೆಯಾಗಿ ಅನುಮತಿ ಆದೇಶವನ್ನ ರಾಜ್ಯಪಾಲರೇ ವಾಪಸ್ ಪಡೆಯುವಂತ ಸ್ಥಿತಿ ಬರಲಿದೆಯಾ? ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಕನ್ನಡದಲ್ಲಿ ಬೇರೆಲ್ಲೂ ನೋಡೋದಕ್ಕೆ ಸಿಗದಂತ ಇಂಥ ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಾಟ್ಸ್ಆಪ್ನಲ್ಲಿ ಶೇರ್ ಮಾಡಿ. ಆಗ ಯೂಟ್ಯೂಬ್ ಕೂಡ ನಮ್ಮ ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸಿ ಸತ್ಯ ಎಲ್ಲೆಡೆಗೆ ತಲುಪುತ್ತೆ. ಈಗ ವಿಷಯಕ್ಕೆ ಬರೋಣ. ಹೈಕಮಾಂಡ್ ಭೇಟಿಗೆ ಹೋಗಿದ್ದಂಥ Siddaramaiah ಮತ್ತು ಡಿ ಕೆ ಶಿವಕುಮಾರ್ ಟೀಮ್ ದೆಹಲಿಯಿಂದ ಮರಳುವಾಗ ಖುಷಿ ಖುಷಿಯಾಗಿತ್ತು. ಅದರಲ್ಲೂ Siddaramaiah ನವರ ಮುಖದಲ್ಲಿ ನಗೆ ಅರಳಿತ್ತು. ಪಕ್ಷದ ಹೈಕಮಾಂಡ್ ಮತ್ತು ರಾಜ್ಯದ ಎಲ್ಲಾ ನಾಯಕರು ಈ ಹೊತ್ತಿನಲ್ಲಿ ಸಿಎಂ Siddaramaiah ಅವ್ರ ಜೊತೆಗೆ ದೃಢವಾಗಿ ನಿಲ್ಲೋದಕ್ಕೆ ನಿರ್ಧಾರ ಮಾಡಿರೋದು ಬಿಜೆಪಿ ಲೆಕ್ಕಾಚಾರವನ್ನ ತಲೆ ಕೆಳಗಾಗಿಸೋ ಹಾಗಿದೆ. ಮೂಡಾ ಪ್ರಕರಣದಲ್ಲಿ ಕಾಂಗ್ರೆಸ್ ಅನ್ನ ಮುಜುಗರಕ್ಕೆ ಸಿಲುಕಿಸುವ ಮತ್ತು ಸರ್ಕಾರವನ್ನ ಅತಂತ್ರಗೊಳಿಸುವಂತಹ ಬಿಜೆಪಿ ಯತ್ನಕ್ಕೆ ತಕ್ಕ ಉತ್ತರ ನೀಡುವಂತಹ ಬಲವೂ ಬೆಂಬಲವೂ ರಾಜ್ಯ ಕಾಂಗ್ರೆಸ್ಗೆ ಹೈಕಮಾಂಡ್ನಿಂದ ಸಿಕ್ಕಿದೆ. ಸಂಪುಟ ಸಹೋದ್ಯೋಗಿಗಳು, ಶಾಸಕರು ಒಗ್ಗಟ್ಟಾಗಿ ಸಿಎಂ ಬೆನ್ನಿಗೆ ನಿಲ್ಲುವಂತಹ ನಿರ್ಣಯ ಮಾಡಿರುವಂತಹ ಬೆನ್ನಲ್ಲೇ ಹೈಕಮಾಂಡ್ ಕೂಡ ಸರ್ಕಾರವನ್ನ ಕಾಯ್ದುಕೊಳ್ಳೋದಕ್ಕೆ ಆದ್ಯತೆಯನ್ನ ನೀಡಿದ್ದು Siddaramaiah ಅವರಿಗೆ ಪೂರ್ಣ ಬೆಂಬಲ ನೀಡಿದೆ. ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಆಗಸ್ಟ್ ಇಪ್ಪತ್ತೊಂಬತ್ತರ ಕೋರ್ಟ್ ತೀರ್ಮಾನ ಏನೇ ಇದ್ರೂ Siddaramaiah ನಾಯಕತ್ವಕ್ಕೆ ಯಾವುದೇ ತೊಂದರೆ ಇಲ್ಲ ಅನ್ನುವಂತಹ ಅಭಯವನ್ನ ಕೂಡ ಹೈಕಮಾಂಡ್ ನೀಡಿದೆ. ಎಐಸಿಸಿ ಕಚೇರಿಯಲ್ಲಿ ಶುಕ್ರವಾರ ಸಂಜೆ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಧಾನ ಕಾರ್ಯದರ್ಶಿಗಳಾದ ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಸಿಎಂ Siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಮಹತ್ವದ ಸಭೆಯನ್ನ ನಡೆಸಿದ್ರು. ಇಲ್ಲಿ ವರದಿಗಳು ಹೇಳ್ತಾ ಇರೋ ಹಾಗೆ ಸಭೆಯಲ್ಲಿ Siddaramaiah ನವರಿಗೆ ಎಲ್ಲಾ ರೀತಿಯ ಬೆಂಬಲವನ್ನ ಹೈಕಮಾಂಡ್ ವ್ಯಕ್ತಪಡಿಸಿದೆ. ಮೊದಲನೇದಾಗಿ, Siddaramaiah ಮೇಲಿನ ದಾಳಿ ಹಿಂದುಳಿದ ನಾಯಕರ ವಿರುದ್ಧದ ಷಡ್ಯಂತ್ರ ಎನ್ನುವಂತೆ ಬಿಂಬಿಸೋದಿಕ್ಕೆ ಹೈಕಮಾಂಡ್ ಸಲಹೆ ನೀಡಿದೆ. ಇನ್ನು ಎರಡನೇದಾಗಿ, Siddaramaiah ಅವರನ್ನ ಮೊದಲಿಗೆ ಟಾರ್ಗೆಟ್ ಮಾಡಿದ್ರೆ ಸರ್ಕಾರವನ್ನ ಅಭದ್ರಗೊಳಿಸೋದು ಸುಲಭ ಅನ್ನುವಂತಹ ಈ ಬಿಜೆಪಿ ಜೆಡಿಎಸ್ ಲೆಕ್ಕಾಚಾರ ತಲೆ ಕೆಳಗಾಗುವ ಹಾಗೆ Siddaramaiah ನಾಯಕತ್ವದಲ್ಲಿ ಯಾವ ಬದಲಾವಣೆಯೂ ಇಲ್ಲ ಅಂತ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಇನ್ನು ಮೂರನೇದಾಗಿ, ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರದಲ್ಲಿರುವಂತಹ ಪ್ರಮುಖ ರಾಜ್ಯವಾದ ಕರ್ನಾಟಕದಲ್ಲಿ ಸರ್ಕಾರ ಉಳಿಸ್ಕೊಳ್ಳೋದಿಕ್ಕೆ ಕಾಂಗ್ರೆಸ್ ದೆಹಲಿ ನಾಯಕರ ಆದ್ಯತೆ. ಇನ್ನು ನಾಲ್ಕನೇದಾಗಿ, ವಿಪಕ್ಷಗಳ ವಿಚಾರದಲ್ಲಿ ಇನ್ನೂ ಆಕ್ರಮಣಕಾರಿಯಾಗೋದಿಕ್ಕೆ, ಗ್ಯಾರಂಟಿಗಳನ್ನ ಸಹಿಸದೆ ಸರ್ಕಾರ ಅಸ್ಥಿರಗೊಳಿಸೋದಿಕ್ಕೆ ಬಿಜೆಪಿ ಜೆಡಿಎಸ್ ಬಯಸಿವೆ ಅಂತ ಖಡಕ್ ಆಗಿ ಆರೋಪಿಸಲು ಸೂಚನೆ. ಐದನೇದು, ಬಿಜೆಪಿ ಏನೇ ಆರೋಪ ಮಾಡಿದ್ರು ತಲೆ ಕೆಡಿಸ್ಕೊಳ್ಳದೆ ಕಾನೂನು ಹೋರಾಟದ ಮೂಲಕನೇ ಉತ್ತರ ನೀಡೋದಿಕ್ಕೆ ಸಿಎಂಗೆ ಹೈಕಮಾಂಡ್ ಸಲಹೆ ನೀಡಿದೆ. ಇನ್ನು ಆರನೇದಾಗಿ, ಸರ್ಕಾರದಲ್ಲಾಗ್ಲಿ ಅಥವಾ ಪಕ್ಷದಲ್ಲಾಗ್ಲಿ ಗೊಂದಲ ಇರದಂತೆ ಒಟ್ಟಾಗಿ ಹೋರಾಡೋದಿಕ್ಕೆ ರಾಜ್ಯ ನಾಯಕರಿಗೆ ಕಿವಿ ಮಾತು. ಸಭೆ ಬಳಿಕ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು Siddaramaiah ಮತ್ತು ಡಿ ಕೆ ಶಿವಕುಮಾರ್ ಜೊತೆಗೂಡಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಮುಖ್ಯಮಂತ್ರಿ ಅವರನ್ನ ಗುರಿಯಾಗಿಸಿಕೊಂಡು ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಪಿತೂರಿ ವಿರುದ್ಧ ಕಾನೂನು ಹೋರಾಟದ ಪ್ರತಿ ಹಂತದಲ್ಲೂ ಇಡೀ ಪಕ್ಷ ಸಿಎಂ ಜೊತೆಗಿರುತ್ತೆ ಅಂತ ಘೋಷಿಸಿದ್ರು. ಬಿಜೆಪಿ ಜೆಡಿಎಸ್ನ ಹಲವು ನಾಯಕರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೇಳಿದಂತ ಪ್ರಕರಣಗಳು ವರ್ಷಗಳಿಂದ ಬಾಕಿ ಉಳಿದಿದ್ರು. Siddaramaiah ವಿರುದ್ಧದ ಪ್ರಕರಣವನ್ನ ಮಾತ್ರನೇ ರಾಜ್ಯಪಾಲರು ಕೈಗೆತ್ತಿಕೊಂಡಿರೋದು ರಾಜಕೀಯ ಪಿತೂರಿ ಅಂತ ಸುರ್ಜೇವಾಲಾ ಆಪಾದಿಸಿದ್ರು. ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಪ್ರಯತ್ನಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಗ್ಯಾರಂಟಿಗಳ ಮೇಲಿನ ದಾಳಿ ಆಗಿದೆ ಅಂತ ಸುರ್ಜೇವಾಲಾ ವಾಗ್ದಾಳಿ ನಡೆಸಿದ್ರು. ನಾವು ಪ್ರತಿ ವರ್ಷ ಐವತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನ ನೇರವಾಗಿ, ಪಾರದರ್ಶಕವಾಗಿ ಮತ್ತು ಪ್ರಾಮಾಣಿಕವಾಗಿ ನಾಲ್ಕು ಕೋಟಿ ಕನ್ನಡಿಗರ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸ್ತಾ ಇದ್ದೀವಿ. ಅದರ ವಿರುದ್ಧ ದಾಳಿ ನಡೀತಾ ಇದೆ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಪ್ರತಿಯೊಂದು ದಾಳಿಯನ್ನ ನಾವು ಎದುರಿಸ್ತೀವಿ, ಎಲ್ಲಾ ಕಾನೂನು ಅವಕಾಶ ಅನುಸರಿಸ್ತೀವಿ ಅಂತ ಹೇಳಿದ್ರು. ರಾಜ್ಯಪಾಲರು ಸಂವಿಧಾನಕ್ಕೆ ವಿರುದ್ಧವಾದಂತಹ ನಿರ್ಣಯವನ್ನ ಕೈಗೊಂಡಿದ್ದು ನಮಗೆ ಕಾನೂನು ಹೋರಾಟ ಸೇರಿ ರಾಷ್ಟ್ರಪತಿಗಳವರೆಗೆ ಹೋಗುವವರೆಗೂ ಎಲ್ಲ ಅವಕಾಶಗಳು ಇವೆ ಅಂತ ಸುರ್ಜೇವಾಲಾ ಹೇಳಿದ್ರು. Siddaramaiah ಅವರು ಮಾತನಾಡಿ, ರಾಜ್ಯಪಾಲರ ಅಸಂವಿಧಾನಿಕ ನಡೆಯ ಬಗ್ಗೆ, ಸರ್ಕಾರ ಅಸ್ಥಿರಗೊಳಿಸುವ ಯತ್ನದ ಬಗ್ಗೆ ಹೈಕಮಾಂಡ್ಗೆ ವಿವರಿಸಿದಾಗ ಹೇಳಿದ್ರು. ನ್ಯಾಯಾಂಗದಲ್ಲಿ ತಮಗೆ ನಂಬಿಕೆ ಇರೋದಾಗಿ ಹೇಳಿದ್ರು. ತಮ್ಮನ್ನ ಬೆಂಬಲಿಸಿ ನಿಂತಿರುವಂತಹ ಕಾಂಗ್ರೆಸ್ನ ಎಲ್ಲಾ ನಾಯಕರಿಗೆ ಧನ್ಯವಾದ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಮಾತನಾಡಿ, ಕಾನೂನಿನಲ್ಲಿ ನಮಗೆ ರಕ್ಷಣೆ ಇದೆ, ರಾಜ್ಯಪಾಲರ ನಿರ್ಧಾರ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಅವರ ನಿರ್ಧಾರವನ್ನು ವಾಪಸ್ ತೆಗೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ರಾಜ್ಯದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಂದ ಹಿಡಿದು ಮುಖಂಡರು, ಸಚಿವರು, ದೇಶದ ಎಲ್ಲಾ ನಾಯಕರು Siddaramaiah ಅವರೊಂದಿಗೆ ಗಟ್ಟಿಯಾಗಿ ನಿಲ್ತೀವಿ ಅಂತ ಹೇಳಿದ್ರು. ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೊಳ್ಳುವಂತೆ ರಾಷ್ಟ್ರಪತಿಗಳ ಮೊರೆ ಹೋಗುವಂತ ಸಂಬಂಧ ಇನ್ನೂ ಒಂದು ವಾರ ಕಾದು ನೋಡಿ ತೀರ್ಮಾನ ಮಾಡೋದಕ್ಕೆ ಸಭೆಯಲ್ಲಿ ನಿಲುವು ತಾಳಲಾಯಿತು ಅಂತ ಹೇಳಲಾಗಿದೆ. ಅಂದ್ರೆ ಒಟ್ಟಾರೆಯಾಗಿ ಮೂಡಾ ಪ್ರಾಸಿಕ್ಯೂಷನ್ ಪ್ರಕರಣದಲ್ಲಿ ಬಿಜೆಪಿ ಜೆಡಿಎಸ್ ಲೆಕ್ಕಾಚಾರ ತಲೆ ಕೆಳಗಾದ ಹಾಗೇನೆ ಸದ್ಯ ಕಾಣಿಸ್ತಾ ಇದೆ. ಒಂದ್ ಕಡೆ Siddaramaiah ಅವರಿಗೆ ಕೋರ್ಟ್ನಲ್ಲೂ ಪರಿಹಾರ ಸಿಕ್ಕಾಗಿದೆ, ಇನ್ನೊಂದ್ ಕಡೆ ಪಕ್ಷ ಹೈಕಮಾಂಡ್ ಬಲವಾಗಿ ಅವ್ರ ಹಿಂದೆ ನಿಂತಿದೆ. ರಾಜ್ಯಾದ್ಯಂತ AHINDA ಸಂಘಟನೆಗಳು, ಪ್ರಗತಿಪರರು, ಬುದ್ಧಿಜೀವಿಗಳು ಸಿಎಂ ಬೆನ್ನಿಗೆ ನಿಂತಿದ್ದಾರೆ. Siddaramaiah ಅವರನ್ನ ಇಳಿಸಿಯೇ ಬಿಡ್ತೀವಿ ಅಂತ ಹೊರಟಿದ್ದಂತಹ ಬಿಜೆಪಿ ಜೆಡಿಎಸ್ ಪಾಲಿಗೆ ಇದು ಶುಭ ಸುದ್ದಿ ಅಂತೂ ಖಂಡಿತ ಅಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.